ನಮ್ ಫೋನ್ ಬ್ಯಾಟ್ರಿ ಕಡಿಮೆ ಆದ ತಕ್ಷಣ ಚಾರ್ಜಿಂಗ್ ಮಾಡ್ಕೊಳ್ಳೋ ನಾವು ಅಪ್ಪ ಅಮ್ಮ ಮುಖದಲ್ಲಿ ನಗು ಕಡಿಮೆ ಆಗಿದೆ ಅನ್ನೋದನ್ನ ಯಾಕೆ ಗಮನಿಸೋದಿಲ್ಲ? ಅಮ್ಮನ ಪ್ರೀತಿಯ ಕೈತುತ್ತು ಮತ್ತು ಅವರ ಬೆಚ್ಚಗಿನ ಮಡಿಲು, ಅಪ್ಪನ ಧೈರ್ಯದ ಮಾತು, ಹೀಗೆ ಪ್ರತಿಯೊಂದು ಸುಂದರ ನೆನಪಿನ ಹಿಂದೆ ಇರೋದು ಅವರ ತ್ಯಾಗ ಮತ್ತೆ ಪರಿಶ್ರಮ. ನೀವು ಯಾಕೆ ಅವ್ರನ್ನ ಖುಷಿಯಾಗಿಡ್ಬೇಕು ಅನ್ನೋದಕ್ಕೆ ಇದೇ ಉತ್ತರ. ಚಿಕ್ಕ ವಯಸ್ಸಿನಿಂದ ಬೆಟ್ಟದಷ್ಟು ಪ್ರೀತಿ ಕೊಟ್ಟಿರೋರ್ಗೆ ಹೇಗೆ ನಮ್ ಕೈಲಾದಷ್ಟು ಖುಷಿ ಮತ್ತೆ ನೆಮ್ಮದಿ ಕೊಡ್ಬೋದು? ನಿಮ್ ತಂದೆ ತಾಯಿಗೆ ಇಷ್ಟವಾಗಿರೋ ಎಲ್ಲಾ ವಿಷಯಗಳ ಒಂದು ಲಿಸ್ಟ್ ಮಾಡಿ. ಊರಿನ ದೇವ್ರ ಪೂಜೆ, ಸ್ನೇಹಿತನ ಭೇಟಿ, ಇಷ್ಟವಾಗಿರೋ ಹೋಟ್ಲಲ್ಲಿ ಊಟ ಅಥವಾ ಯಾವ್ದಾದ್ರು ಹರಕೆ, ಹೀಗೆ ತಿಂಗಳಿಗೆ ಒಂದ್ಸರಿ ಯಾವ್ದಾದ್ರು ಒಂದ್ ಇಷ್ಟನ ಪೂರೈಸಕ್ಕೆ ಪ್ರಯತ್ನ ಮಾಡಿ. ಹಳೆ ಫೋಟೋ ವಿಡಿಯೋಗಳನ್ನ ಜೊತೆಲಿ ಕುಳಿತು ನೋಡಿ. ಹಿಂದಿನ ದಿನಗಳ ನೆನಪು ಎಲ್ಲರ ಫೇವ್ರೇಟ್ ವಿಷಯ. ಟ್ರೈ ಮಾಡಿ. ಸಾಧ್ಯ ಆದ್ರೆ ಅವರೊಬ್ನೆ ಪ್ರತಿ ವಾರ ಒಂದ್ ವಾಕ್ ಹೋಗ್ ಬನ್ನಿ. ಆಗ ದಿನನಿತ್ಯದ ಸಮಸ್ಯೆಗಳನ್ನ ಬಿಟ್ಟು ಅವ್ರಿಗೆ ಏನ್ ಇಷ್ಟನೋ ಆ ವಿಷಯದ ಬಗ್ಗೆ ಮಾತಾಡಿ. ವಯಸ್ಸಾದ್ಮೇಲೆ ಆರೋಗ್ಯದ ಸಮಸ್ಯೆಗಳು ಸಹಜ. ಮಕ್ಕಳು ಮೊಮ್ಮಕ್ಕಳ ಪ್ರೀತಿನೇ ಬಹು ಮುಖ್ಯವಾದ ಮೆಡಿಸಿನ್. ಮಾನಸಿಕವಾಗಿ ಆರೋಗ್ಯವಾಗಿರೋರ್ಗೆ ದೈಹಿಕ ತೊಂದರೆಗಳನ್ನ ಧೈರ್ಯವಾಗಿ ಎದುರಿಸ್ತಾರೆ ಗೊತ್ತಾ? ಅಗತ್ಯ ಇದ್ರೆ ಕೈಲಾದಷ್ಟು ಹಣಕಾಸಿನ ಸಹಾಯ ಮಾಡಿ. ಇದು ನಿಮ್ ಜವಾಬ್ದಾರಿ ಕೂಡ. ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮನ್ ಕಳ್ಕೊಂಡ ಎಷ್ಟೊಂದ್ ಜನರಿಗೋಲ್ಸಿದ್ರೆ ನಾವ್ ನಿಜವಾಗ್ಲೂ ಲಕ್ಕಿ ಅಲ್ವಾ? ನಿಮ್ಗೆ ಗೊತ್ತು, ಇದು ಕಲಿಯುಗ. ನಾವು ನಮ್ಮ ಹಿರಿಯರ್ನ ನಿರ್ಲಕ್ಷಿಸಿದ್ರೆ ನಮ್ಮನ್ ನೋಡ್ಕೊಂಡ್ ಬೆಳೆಯೋ ನಮ್ಮ ಮಕ್ಕಳು ನಮ್ಮ ನಿಜವಾಗ್ಲೂ ಪ್ರೀತಿಸ್ತಾರ? ಯೋಚಿಸಿ ನೋಡಿ. ನಿಮ್ಗೆ ಈ ವಿಡಿಯೋ ಯಾರೆಲ್ಲ ನೋಡ್ಬೇಕು ಅನ್ಸುತ್ತೋ ಅವ್ರಿಗೆ ಪ್ಲೀಸ್ ಶೇರ್ ಮಾಡಿ. ಇದೇ ರೀತಿ ಉತ್ತಮ ಜೀವನದ ಸಲಹೆಗಳಿಗೆ ನನ್ನ ಪೇಜ್ ಪ್ಲೀಸ್ ಫಾಲೋ ಮಾಡಿ.